ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ ಇಪ್ಪತ್ತೊಂದು ಬಹಳ ಭಯಂಕರವಾಗಿರುವಂತಹ ಶಕ್ತಿಯುತವಾಗಿರುವ ಮಹಾಲಯ ಅಮಾವಾಸ್ಯೆ. ಅಷ್ಟೇ ಅಲ್ಲದೆ ಸೂರ್ಯಗ್ರಹಣ ಕೂಡ ಇದೆ. ಈ ಒಂದು ಪಿತೃಪಕ್ಷ ಆರಂಭವಾಗಿದ್ದು ಈ ಸಂದರ್ಭ ಈ ತಿಂಗಳಲ್ಲಿ ಯಾವ ಕೆಲಸಗಳನ್ನು ಮಾಡಬಾರ್ದು, ಯಾವ ಕೆಲಸಗಳನ್ನು ಮಾಡಿದರೆ ಹೆಚ್ಚು ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ, ಪಿತೃಗಳ ಆಶೀರ್ವಾದಕ್ಕಾಗಿ ಯಾವ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು, ಯಾವ ಒಂದು ದಾನ ಕಾರ್ಯವನ್ನು ನೀಡಬೇಕು, ಯಾವೆಲ್ಲ ರಾಶಿಯವರಿಗೆ ಶುಭ ಫಲ, ಯಾವ ರೀತಿ ಅತ್ಯಂತ ಲಾಭವನ್ನು ಕಂಡುಕೊಳ್ಳುತ್ತಾರೆ, ಯಾವೆಲ್ಲ ಅದೃಷ್ಟದ ಫಲಗಳು ಈ ರಾಶಿಯವರಿಗಾಗಿ ಕಾದು ಕುಳಿತಿದೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆಯ ಸಮಯದಲ್ಲಿ ಅಪ್ಪಿತಪ್ಪಿಯೂ ಈ ವಸ್ತುವನ್ನು ಮನೆಗೆ ತರಬೇಡಿ. ಪಿತೃಪಕ್ಷದ ಹದಿನೈದು ದಿನದಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರದು, ಅಕಸ್ಮಾತ್ ಮಾಡಿದರೆ ಏನೆಲ್ಲ ತೊಂದರೆಗಳು ನಿಮ್ಮ ಕುಟುಂಬದಲ್ಲಿ ಜರುಗುತ್ತವೆ. ಪಿತೃಪಕ್ಷವು ಯಾವಾಗಲೂ ಕೂಡ ಹದಿನೈದು ದಿನ ಇರುತ್ತದೆ. ಈ ದಿನಗಳಂದು ನಮ್ಮ ಪೂರ್ವಜರನ್ನ ಸ್ಮರಿಸುವ ಪೂಜಿಸುವ ದಿನವಾಗಿದೆ. ಈ ವರ್ಷ ಸೆಪ್ಟೆಂಬರ್ ಏಳರಂದು ಆರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಪಿತೃಪಕ್ಷ ಇರುತ್ತದೆ. ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನ ನೀಡುವುದಕ್ಕೆ ಈ ಸಮಯದಲ್ಲಿ ಶ್ರಾದ್ದ, ಪಿಂಡ ಪ್ರದಾನ, ತರ್ಪಣ ವಿಧಿವಿಧಾನಗಳನ್ನು ಮಾಡಲಾಗುತ್ತದೆ. ಇದರಿಂದಾಗಿ ಪಿತೃ ಶಾಂತಿಯಾಗುವುದರ ಜೊತೆಗೆ ಅವರ ಕೃಪೆ ನಮ್ಮ ಕುಟುಂಬದ ಮೇಲೆ ಸದಾ ಇರುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಅಪ್ಪಿತಪ್ಪಿಯು ಯಾವ ವಸ್ತುವನ್ನು ಖರೀದಿ ಮಾಡಬಾರ್ದು ಎಂಬ ವಿಶೇಷವಾದ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಯಾವ ರಾಶಿಯವರು ಅತ್ಯಂತ ಹೆಚ್ಚಿನ ಶಕ್ತಿಶಾಲಿಗಳು, ಯಾವ ರೀತಿ ಲಾಭವನ್ನು ಬರಮಾಡಿಕೊಳ್ತಾರೆ, ಶ್ರೀಮಂತಿಕೆಯ ಜೀವನವನ್ನು ಆನಂದಿಸುವಂತಹ ಅದ್ಭುತವಾದ ರಾಶಿ ಯಾವುದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುತ್ತೆ, ಲಾಭ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮೇಷರಾಶಿ ಮತ್ತು ಕರ್ಕಾಟಕ ರಾಶಿಯವರಿಗೆ ಈ ಸಂದರ್ಭ ಬಹಳಷ್ಟು ವಿಶೇಷವಾಗಿದೆ. ಏಕೆಂದರೆ ಈ ಒಂದು ಸಂದರ್ಭದಲ್ಲಿ ಸೂರ್ಯಗ್ರಹಣ ಹಾಗೂ ಮಹಾಲಯ ಅಮಾವಾಸ್ಯೆ ಒಟ್ಟಿಗೆ ಬಂದಿದೆ. ಇದರಿಂದಾಗಿ ಇವರಿಗೆ ಗ್ರಹಗಳ ಜಾತಕದ ದೋಷಗಳು ಸಂಪೂರ್ಣವಾಗಿ ನಿವಾರಣೆಯಾಗಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ಹೊರಬರುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಮಾಡುವ ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸದಲ್ಲೂ ಕೂಡ ವಿಪರೀತವಾದ ಲಾಭವನ್ನು ಕಂಡುಕೊಳ್ಳುತ್ತೀರಾ. ಅತ್ಯುತ್ತಮವಾದ ಯಶಸ್ಸು, ಜಯ, ಹಣಕಾಸಿನ ಪರಿಸ್ಥಿತಿ ಬಲಗೊಳ್ಳುತ್ತಾ ಹೋಗುತ್ತೆ. ನೀವು ಬಹಳಷ್ಟು ಅದೃಷ್ಟವಂತರಾಗಿ ಜೀವನವನ್ನ ನಡೆಸ್ತೀರಾ ಅಂತ ತಿಳಿಸಲಾಗಿದೆ. ಮುಂದಿನ ರಾಶಿ ಮೀನ ರಾಶಿ, ಕುಂಭ ರಾಶಿ. ಮೀನ ರಾಶಿ ಮತ್ತು ಕುಂಭ ರಾಶಿಯ ಜನರಿಗೆ ಮಹಾಲಯ ಅಮಾವಾಸ್ಯೆಯ ಕಾರಣದಿಂದಾಗಿ ಜೀವನದಲ್ಲಿ ಇರುವಂತಹ ನಕಾರಾತ್ಮಕ ಅಂಶಗಳು, ತೊಂದರೆಗಳು, ಜೀವನ ಕಷ್ಟವಾಗಿದ್ದರೆ ಎಲ್ಲವೂ ಕೂಡ ಪರಿಹಾರವಾಗುತ್ತೆ. ಇನ್ನು ಮುಂದೆ ನೀವು ಅಂದುಕೊಂಡ ಕೆಲಸ ಕಾರ್ಯ ವಿಶೇಷವಾಗಿ ಲಾಭದಿಂದ ತುಂಬಿರುತ್ತೆ. ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ಕೆಲಸದಲ್ಲೂ ಕೂಡ ವಿಶೇಷವಾದ ಭರ್ಜರಿಯಾಗಿರುವಂತಹ ಯಶಸ್ಸನ್ನು ಕಂಡುಕೊಂಡು ಉತ್ತಮವಾದ ಯಶಸ್ಸಿನ ಹೆಜ್ಜೆಯನ್ನು ಇಡುತ್ತೀರಾ. ಇದರಿಂದಾಗಿ ನೀವು ಶ್ರೀಮಂತಿಕೆಯನ್ನ ಬರಮಾಡ್ಕೊಳ್ತೀರಾ. ಈ ಸಮಯದಲ್ಲಿ ದೇವಾನುದೇವತೆಗಳ ಸಂಪೂರ್ಣ ಅನುಗ್ರಹ ಕೂಡ ನಿಮ್ಮ ಮೇಲಿರೋದ್ರಿಂದ ಯಾವುದೇ ಕಷ್ಟ ಸೋಲು ನಿಮ್ಮನ್ನ ಕಾಡೋದಿಲ್ಲ.
ಹಣಕಾಸಿನ ಪರಿಸ್ಥಿತಿ ಕೂಡ ಬಲಗೊಳ್ಳುತ್ತಾ ಹೋಗುತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ, ಸಿಂಹ ರಾಶಿ. ಈ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಮಹಾಲಯ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣದ ನಂತರ ನಿಮ್ಮ ಜೀವನ ಅದ್ಭುತವಾದ ಬೆಳಕನ್ನು ಪಡೆದುಕೊಳ್ಳುತ್ತದೆ. ನಿಮ್ಮ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಂಡು ಕೆಲಸವನ್ನು ನಿರ್ವಹಿಸೋದ್ರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಜಯ, ಯಶಸ್ಸು, ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಲಾಭದಿಂದ ಕೂಡಿರುತ್ತೆ. ಹಣಕಾಸಿನ ಪರಿಸ್ಥಿತಿ ಅತ್ಯುತ್ತಮವಾಗ್ತಾ ಹೋಗುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ವಿಪರೀತವಾದ ಲಾಭ ಮತ್ತು ಯಶಸ್ಸನ್ನು ಕಂಡುಕೊಳ್ತೀರಾ. ಶತ್ರುಗಳ ಕಾಟದಿಂದ ಹೊರಬರುವಂತಹ ಸಾಧ್ಯತೆ ಇದೆ. ಗ್ರಹಗಳ ವಿಶೇಷವಾದ ಚಲನೆಯು ಈ ಒಂದು ಸಂದರ್ಭದಲ್ಲಿ ನಿಮಗೆ ಅತ್ಯುತ್ತಮ ಜಯ, ರಾಜಯೋಗವನ್ನು ನಿರ್ಮಿಸಿಕೊಡುತ್ತದೆ. ಮುಂದಿನ ರಾಶಿ ವೃಷಭ ರಾಶಿ, ತುಲಾ ರಾಶಿ. ಈ ರಾಶಿಯಲ್ಲಿರ್ತಕ್ಕಂಥ ಜನರಿನ ಜೀವನ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಸರ್ವ ಸಮಸ್ಯೆಯಿಂದ ಪರಿಹಾರವಾಗುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ನೀವು ಯಾವುದೇ ಒಂದು ಸಣ್ಣ ಪುಟ್ಟ ದಾನ ಕಾರ್ಯಕ್ರಮ ಮಾಡಿದರೂ ಕೂಡ ಅದ್ಭುತವಾದ ಫಲವನ್ನು ಜೀವನದಲ್ಲಿ ಬರಮಾಡ್ಕೊಳ್ಬಹುದು. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾ ಹೋಗುತ್ತೆ. ಸರ್ವ ಸಮಸ್ಯೆಗಳಿಂದ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಆಫೀಸ್ ಕೆಲಸದಲ್ಲಿ ನಿಮಗೆ ಹೆಚ್ಚಿನ ಒಂದು ಲಾಭ, ಬಂಡವಾಳಗಳು ಸಿಗೋದ್ರಿಂದ ನಿಮ್ಮ ಸ್ನೇಹಿತರ ಬೆಂಬಲದಿಂದ ಹೊಸ ಬಿಸ್ನೆಸ್ ಅನ್ನ ಆರಂಭ ಮಾಡ್ಬೋದು. ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ನೀವು ಮಾಡುವಂತಹ ಕೆಲಸದಲ್ಲಿ ನೆಮ್ಮದಿಯನ್ನ ಕಂಡುಕೊಳ್ಬಹುದು. ಇಲ್ಲಿ ಸುಖ ಶಾಂತಿ ಇರುತ್ತೆ. ಇದರಿಂದ ನಿಮ್ಮ ಜೀವನ ಬೆಳಕಾಗ್ತಾ ಹೋಗುತ್ತೆ. ಇಷ್ಟೆಲ್ಲ ಅದೃಷ್ಟವನ್ನ ಎಂಟು ರಾಶಿಯ ಜನರು ಪಡ್ಕೊಳ್ತಾರೆ. ಇದರಿಂದ ಇವರ ಬಾಳು ಕೂಡ ಬಂಗಾರವಾಗ್ತಾ ಹೋಗುತ್ತೆ. ಇನ್ನು ಮುಂದೆ ಸರ್ವ ವಿಧವಾದ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಹಾಗಾದ್ರೆ ಪಿತೃಪಕ್ಷದ ಸಮಯದಲ್ಲಿ ಅಪ್ಪಿತಪ್ಪಿ ಯಾವ ವಸ್ತುಗಳನ್ನ ಖರೀದಿ ಮಾಡಬಾರ್ದು? ಅವುಗಳಲ್ಲಿ ಮೊದಲನೇದಾದ ವಸ್ತು ಚೂಪಾದ ವಸ್ತುಗಳನ್ನ ಖರೀದಿ ಮಾಡಲೇಬೇಡಿ. ಚೂಪಾದ ವಸ್ತುಗಳು ಅಂದರೆ ಕಬ್ಬಿಣದ ಚಾಕು, ಕತ್ತರಿ, ಬ್ಲೇಡ್ ಈ ವಸ್ತುಗಳನ್ನ ಖರೀದಿ ಮಾಡಲೇಬಾರ್ದು. ಇದರಿಂದ ಪಿತೃಗಳು ಸಂತೃಪ್ತರಾಗೋದಿಲ್ಲ, ಬದಲಾಗಿ ನಮ್ಮ ಮೇಲೆ ಕೋಪವನ್ನ ತೋರಿಸ್ತಾರೆ. ಇನ್ನು ಪಿತೃಪಕ್ಷದ ಅವಧಿಯಲ್ಲಿ ಹೊಸ ಬಟ್ಟೆ ಖರೀದಿ ಮಾಡಬಾರ್ದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಪಿತೃ ಕಾರ್ಯಗಳಿಗೆ ಮಾತ್ರ ಹೊಸ ಬಟ್ಟೆಗಳನ್ನ ಖರೀದಿ ಮಾಡ್ಕೊಳ್ಬೇಕು. ಅದನ್ನ ಹೊರತುಪಡಿಸಿ ಬೇರೆ ಉದ್ದೇಶಕ್ಕಾಗಿ ಈ ಸಮಯದಲ್ಲಿ ನೂತನ ವಸ್ತ್ರ ಖರೀದಿ ಮಾಡಬಾರ್ದು. ಚಿನ್ನ, ಬೆಳ್ಳಿ, ಬೆಲೆ ಬಾಳುವ ವಸ್ತುಗಳನ್ನ ಈ ಹದಿನೈದು ದಿನಗಳು ಖರೀದಿ ಮಾಡುವಂತಿಲ್ಲ. ಹೊಸ ವಾಹನ ಖರೀದಿ ಮಾಡೋದು ಕೂಡ ಈ ಸಮಯದಲ್ಲಿ ನಿಷಿದ್ಧ. ಇದರಿಂದ ಕೆಟ್ಟ ಫಲಿತಾಂಶಗಳನ್ನ ಜೀವನದಲ್ಲಿ ನೀವು ನೋಡಬೇಕಾಗಿ ಬರಬಹುದು. ಇನ್ನು ಪಿತೃಪಕ್ಷದ ಸಮಯದಲ್ಲಿ ನಾವು ಹೊಸ ಮನೆಗೆ ಚಾವಣಿಯನ್ನ ಕೆಡವಬಾರ್ದು. ಈ ರೀತಿ ತಪ್ಪು ಮಾಡಿದರೆ ಪಿತೃಗಳ ಕೋಪಕ್ಕೆ ಗುರಿಯಾಗ್ತೀವಿ. ಇದರಿಂದ ಪಿತೃದೋಷಗಳು ಕೂಡ ಬರುತ್ತದೆ. ಪಿತೃಪಕ್ಷದಲ್ಲಿ ಮದುವೆ, ಗೃಹ ಪ್ರವೇಶ, ಹೊಸ ಉದ್ಯಮಗಳನ್ನು ಪ್ರಾರಂಭಿಸುವುದು, ಹೊಸ ಒಪ್ಪಂದಗಳಿಗೆ ಸಹಿ ಹಾಕಬಾರ್ದು, ಹೊಸದಾಗಿ ವ್ಯಾಪಾರ ಶುರು ಮಾಡಬಾರ್ದು, ಅತಿಯಾದಂತಹ ಆಚರಣೆಯನ್ನ ಮಾಡಲೇಬಾರ್ದು. ಈ ದಾನವನ್ನ ಈ ಸಮಯದಲ್ಲಿ ಮರಿಬಾರ್ದು. ದಾನ ನಿರ್ಲಕ್ಷ್ಯ ಮಾಡುವುದು ಕೂಡ ದೊಡ್ಡ ತಪ್ಪುಗಳಲ್ಲಿ ಒಂದಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ದಾನವು ಪೂರ್ವಜರನ್ನ ನೇರವಾಗಿ ತಲುಪುತ್ತದೆ, ಕರ್ಮದ ಹೊರೆಗಳನ್ನ ಕಡಿಮೆ ಮಾಡುತ್ತದೆ. ಅಗತ್ಯವಿರುವವರಿಗೆ ಸಹಾಯ ಮಾಡಿದರೆ ತುಂಬಾ ಒಳ್ಳೆಯದು. ತೀರಾ ಬಡತನದಲ್ಲಿರುವಂಥವರಿಗೆ, ಅವಶ್ಯಕತೆ ಇದ್ದಂಥವರಿಗೆ ಎಳ್ಳು, ಉಪ್ಪು, ಬೇಳೆ, ಅಕ್ಕಿಯನ್ನ ಆಹಾರವನ್ನ ದಾನ ನೀಡಬೇಕು. ಪಿತೃಪಕ್ಷದ ಸಮಯದಲ್ಲಿ ಮನೆಗೆ ಬರುವಂತಹ ನಾಯಿ, ಹಸು, ಬ್ರಾಹ್ಮಣ ಅಥವಾ ಭಿಕ್ಷುಕರಿಗೆ ಗೌರವದಿಂದ ಆಹಾರವನ್ನ ಸಮರ್ಪಿಸಬೇಕು.
ಪಿತೃಗಳನ್ನು ಸ್ಮರಿಸಬೇಕು. ಇದರಿಂದಾಗಿ ಪಿತೃಗಳ ಕೃಪೆ ಬೇಗನೆ ನಿಮ್ಮ ಕುಟುಂಬಕ್ಕೆ ಸಿಗುತ್ತದೆ. ಮದ್ಯ, ಮಾಂಸಾಹಾರ, ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಮೂಲಂಗಿ, ಹಾಲು, ಹಳಸಿದ ಆಹಾರ, ಬಿಳಿ ಎಳ್ಳು, ಕಪ್ಪು ಉಪ್ಪು, ಬೇಳೆಕಾಳುಗಳನ್ನು ಬಳಸುವಂತಿಲ್ಲ ಎಂದು ಹೇಳಲಾಗುತ್ತದೆ. ಪೂರ್ವಜರಿಗೆ ಎಂದು ತಯಾರು ಮಾಡಿದಂಥ ಆಹಾರವನ್ನು ಮೊದಲು ರುಚಿ ನೋಡಬಾರದು. ಇದರಿಂದಾಗಿ ತೊಂದರೆಗಳು ನಿಮಗೆ ಕಟ್ಟಿಟ್ಟ ಬುತ್ತಿ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಿಕರು ನಮ್ಮ ಮನೆಗೆ ಅಥವಾ ನಮ್ಮ ಕಣ್ಣಿನ ಮುಂದೆ ಯಾವುದೇ ಒಂದು ರೂಪದಲ್ಲಾದರೂ ಬರಬಹುದು. ಆಗ ತಪ್ಪಾಗಿಯೂ ಭಾವಿಸಿ ಅವರನ್ನು ಅವಮಾನಿಸಬಾರದು. ಇದರಿಂದ ಪೂರ್ವಿಕರು ಕೋಪಗೊಳ್ತಾರೆ. ಇನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರ ಅನುಮತಿ ಪಡೆದು ಪಿತೃಗಳು ಈ ಸಮಯದಲ್ಲಿ ಭೂಲೋಕಕ್ಕೆ ತಮ್ಮ ಕುಟುಂಬದವರನ್ನ ನೋಡಲು ಬರುತ್ತಾರೆ ಅಂತ ಶಾಸ್ತ್ರಗಳು ಹೇಳುತ್ತವೆ. ಪಿತೃಗಳು ಈ ಸಂದರ್ಭದಲ್ಲಿ ವಾಯು ರೂಪದ ಜೊತೆಗೆ ಋಷಿಗಳ, ಸಂತರ ರೂಪದಲ್ಲಿ ಕಾಣಿಸಿಕೊಳ್ತಾರೆ. ಈ ರೂಪದಲ್ಲಿ ಮನೆಗೆ ಬಂದರೆ ಅವರಿಗೆ ಆಹಾರವನ್ನ ನೀಡಿ ಸತ್ಕರಿಸಬೇಕು. ಕೆಲವು ಸಲ ನಮ್ಮ ಪಿತೃಗಳು ನಾಯಿಯ ರೂಪದಲ್ಲಿ, ಹಸುವಿನ ರೂಪದಲ್ಲಿ ಕಾಣಿಸಿಕೊಳ್ತಾರೆ. ನಿಮ್ಮ ಮನೆಗೆ ಬರುವ ಈ ಜೀವಿಗಳಿಗೆ ನಿಮ್ಮ ಕೈಯಿಂದ ಸ್ವಲ್ಪವಾದರೂ ಆಹಾರವನ್ನ ನೀಡಿ. ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಅತಿಥಿಗಳು ನಿಮ್ಮ ಮನೆಗೆ ಬಂದರೂ ಸಹ ಅವರಿಗೆ ಅನ್ನ ಆಹಾರ ನೀಡಿ ಗೌರವಿಸಬೇಕು. ಪಿತೃಗಳು ಕಾಗೆಗಳ ರೂಪದಲ್ಲಿಯೂ ಮನೆಗೆ ಮುಂದೆ ಬರ್ತಾರೆ. ಆಗ ಮರೆಯದೆ ಕಾಗೆಗಳಿಗೆ ಆಹಾರವನ್ನ ನೀಡಬೇಕು. ಇನ್ನು ಪಿತೃಪಕ್ಷದ ಸಮಯದಲ್ಲಿ ಪ್ರಾಣಿ ಪಕ್ಷಿಗಳು, ಕೀಟಗಳನ್ನು ಕೊಲ್ಲುವುದನ್ನು, ನೋಯಿಸುವುದನ್ನು ನಿಷೇಧಿಸಲಾಗಿದೆ. ಯಾವುದೇ ಪ್ರಾಣಿಯನ್ನ ಹಿಂಸಿಸುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಪೂರ್ವಜರು ಸೂಕ್ಷ್ಮ ರೂಪದಲ್ಲಿ ಈ ಸಮಯದಲ್ಲಿ ಭೂಲೋಕಕ್ಕೆ ಬಂದಿರ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಯಾವುದೇ ಜೀವಿಗಳಿಗೂ ಹಾನಿ ಉಂಟು ಮಾಡಬಾರ್ದು. ಮಾಂಸ, ಮೀನು, ಮೊಟ್ಟೆಗಳನ್ನು ಸೇವಿಸುವುದನ್ನು ತಪ್ಪಿಸಬೇಕು. ಈ ಸಮಯದಲ್ಲಿ ಯಾರ ಮೇಲೂ ಕೂಡ ಅಹಂಕಾರ, ಕೋಪವನ್ನು ತೋರಿಸಬೇಡಿ. ಪಿತೃಪಕ್ಷವು ನಮ್ರತೆ ಮತ್ತು ಸ್ಮರಣೀಯ ಸಮಯ. ನೀವು ಶ್ರೀಮಂತರಾಗಿರಲಿ ಅಥವಾ ಬಡವರೇ ಆಗಿರಲಿ, ನಿಮ್ಮ ಬಳಿ ಇರುವಂತಹ ಸಂಪತ್ತು ಮತ್ತು ಸ್ಥಾನದ ಬಗ್ಗೆ ಹೆಚ್ಚು ಹೆಮ್ಮೆ ಪಡಬೇಡಿ. ಶ್ರಾದ್ದ ಮಾಡಬೇಕಾದ್ರೆ ಜಗಳ ಮಾಡಿಕೊಂಡು, ಕೋಪ ಮಾಡಿಕೊಂಡು ಮನಸ್ತಾಪವನ್ನು ಮಾಡಿಕೊಳ್ಬೇಡಿ. ಕುಟುಂಬದ ಸದಸ್ಯರನ್ನ ಅವಮಾನಿಸಬೇಡಿ, ನೋಯಿಸಬೇಡಿ. ಈ ರೀತಿಯಾಗಿ ಮಾಡೋದು ಬಹಳ ದೊಡ್ಡ ತಪ್ಪಾಗುತ್ತದೆ. ಕೆಲವರು ತರ್ಪಣ ಅಥವಾ ಶ್ರಾದ್ದವನ್ನ ಪರವಾಗಿಲ್ಲ ಎಂದು ಭಾವಿಸಿ ಬಿಟ್ಟು ಬಿಡ್ತಾರೆ. ಆದರೆ ಗರುಡ ಪುರಾಣದ ಪ್ರಕಾರ ಆಚರಣೆಗಳನ್ನ ಮರೆತರೆ, ನಿರ್ಲಕ್ಷ್ಯ ಮಾಡಿದರೆ ನಿಮ್ಮ ಕುಂಡಲಿಯಲ್ಲಿ ಪಿತೃದೋಷ ಉಂಟಾಗುತ್ತದೆ. ಇದರಿಂದಾಗಿ ಮದುವೆ ತಡವಾಗುವುದು, ಸಂತಾನ ತೊಂದರೆ, ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿ ಕಾಡುತ್ತದೆ. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ನಷ್ಟವಾಗುತ್ತದೆ. ಏಳಿಗೆಯನ್ನು ಕಾಣಲು ಸಾಧ್ಯವಾಗೋದಿಲ್ಲ. ಇನ್ನು ಪಿತೃಪಕ್ಷದ ಅವಧಿಯಲ್ಲಿ ನಿಮ್ಮ ಕೈಯಿಂದ ದೈವ ವೃಕ್ಷಗಳಿಗೆ ಜಲವನ್ನು ಅರ್ಪಿಸಿ, ಬೇವು, ಅರಳಿ ಸಸಿಗಳನ್ನು ನೆಟ್ಟು ನಮಸ್ಕಾರ ಮಾಡಿಕೊಳ್ಳಿ. ಏಕೆಂದರೆ ನಿಮ್ಮ ವಂಶದಲ್ಲಿ ಯಾರಾದರೂ ದೈವ ವೃಕ್ಷಗಳನ್ನು ಕಡಿದಿದ್ದರೆ ಆ ದೋಷಗಳು ಇದರಿಂದ ನಿವಾರಣೆಯಾಗುತ್ತಾ ಹೋಗುತ್ತದೆ. ಈ ಒಂದು ಸಂದರ್ಭ ಈ ರಾಶಿಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೂ ಅದ್ಭುತವಾದ ಫಲಿತಾಂಶ ಜೀವನದಲ್ಲಿ ಕಂಡುಕೊಳ್ಬಹುದು. ಅದೇ ರೀತಿಯಾಗಿ ಪಿತೃಪಕ್ಷದ ಸಮಯದಲ್ಲಿ ಯಾವ ತಪ್ಪನ್ನು ಮಾಡಬಾರ್ದು ಎಂಬ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.